ಹುಣಸೂರಿನ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟು ನೀರು ಹಾಕುವ ಮೂಲಕ ಪರಿಸರ ದಿನವನ್ನು ಆಚರಣೆಯನ್ನು ಮಾಡಲಾಯಿತು. ಇದೇ ವೇಳೆ ಮಾತನಾಡಿದ ಮುಖ್ಯ ಶಿಕ್ಷಕರಾದ ಮಾದೇವ್ ಪ್ರಸಾದ್ ಅವರು, ಪ್ರತಿಯೊಬ್ಬರೂ ಪರಿಸರವನ್ನು ಬೆಳೆಸಿ ಪರಿಸರವನ್ನು ರಕ್ಷಣೆ ಮಾಡಬೇಕು. ಉತ್ತಮ ಆರೋಗ್ಯ, ಉತ್ತಮ ಗಾಳಿ ಪಡೆಯಲು ಪರಿಸರ ಪರಿಸರ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ ಎಂದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಮಾದೇವ್ ಪ್ರಸಾದ್, ಕರ್ನಾಟಕ ರಕ್ಷಣಾ ವೇದಿಕೆಯ ಹುಣಸೂರು ತಾಲೂಕು ಅಧ್ಯಕ್ಷರಾದ ಪುರುಷೋತ್ತಮ್ ರವರು, ಶಾಲೆಯ ಮಕ್ಕಳು, ಎಸ್ ಡಿ ಎಂ ಸಿ ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಸ್ವಲ್ಪ ಸ್ವಲ್ಪ ಅನುಭವಿಸಿದ್ದೀವಿ. ಈ ಜಾಗತಿಕ ತಾಪಮಾನವನ್ನು ನಾವು ಈ ಸುಡು ಬಿಸಿಲನ್ನು ಸಹಿಸ್ಕೊಂಡು ಇನ್ನು ಮನುಷ್ಯ ಇನ್ನು ಎಷ್ಟು ದಿನ ಈ ಥರ ಸುಡು ಬಿಸಿಲನ್ನ ಸಹಿಸ್ಕೋಬೇಕಾಗುತ್ತೋ, ಇದು ಪರಿಹಾರ ಏನು ಅಂತಂದರೆ ಪರಿಹಾರ ಒಂದೇ ಮಾರ್ಗ ಇರುವಂಥದ್ದು, ಎಲ್ಲರೂ ಗಿಡ ನೆಡುವಂಥದ್ದು. ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ಮತ್ತು ಎಲ್ಲಿ ಖಾಲಿ ಜಾಗ ಸಿಗುತ್ತೋ ಆ ಕಡೆ ಎಲ್ಲ ಒಂದಷ್ಟು ಗಿಡ ನೆಡುವ ಸಂಸ್ಕೃತಿಯನ್ನು ನಾವು ಬೆಳೆಸ್ಕೊಳ್ಳದೇ ಇದ್ದರೆ ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಒಂದು ಹದವಾದ ಸಮಶೀತೋಷ್ಣವನ್ನು ನಾವು ಕಾಪಾಡ್ಕೋಬೇಕು ಅಂತಂದರೆ ನಾವು ಗಿಡಗಳನ್ನು ಬೆಳೆಸಬೇಕಾಗ್ತದೆ. ಮತ್ತು ಗಿಡಗಳನ್ನು ಬೆಳೆಸುವಂಥದ್ದು ಕೇವಲ ದೊಡ್ಡವರ ಜವಾಬ್ದಾರಿ, ಚಿಕ್ಕವರ ಜವಾಬ್ದಾರಿ, ಅದು ಅವರಿವರ ಜವಾಬ್ದಾರಿ ಅಂತ ನಾವು ವಿಂಗಡಣೆ ಮಾಡ್ಕೊಂಡು ನಿಂತ್ಕೊಳ್ಳೋ ಬದಲು ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಪ್ರತಿಯೊಬ್ಬರು ಅರ್ಥೈಸ್ಕೊಂಡು, ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡು ಗಿಡಗಳನ್ನು ನೆಡಬೇಕು. ಮತ್ತು ನೆಡೋದಷ್ಟೇ ಅಲ್ಲ, ನೆಟ್ಟ ಗಿಡಗಳನ್ನ ಪೋಷಣೆ ಮಾಡ್ಕೋಬೇಕು.
ಇವತ್ತು ನಮ್ಮ ಈ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವೆಲ್ಲ ಮಕ್ಕಳೊಂದಿಗೆ ಹಾಗೂ ಶಾಲೆಯ ಶಿಕ್ಷಕ ವೃಂದದೊಂದಿಗೆ ಏನು ನಾವು ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಗಿಡಗ ಗಿಡ ಗಿಡಗಂಟೆಗಳನ್ನ ನೆಡುವಂಥ ಕಾರ್ಯಕ್ರಮಗಳನ್ನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಮಕ್ಕಳುಗಳಿಗೆ ಈ ಗಿಡ ನೆಡುವುದ್ರ ಜೊತೆಗೆ ಭೌತಿಕವಾಗಿ ಎಲ್ಲ ರೀತಿಯ ಸಾಮಾಜಿಕವಾಗಿ ಪ್ರಬುದ್ಧತೆಯನ್ನು ಪ್ರಬುದ್ಧತೆಯನ್ನು ತುಂಬುತ್ತಿರುವಂಥ ನಮ್ಮ ಆತ್ಮೀಯರಾದಂಥ ಶ್ರೀಯುತ ಡಾಕ್ಟರ್ ಮಾಧು ಪ್ರಸಾದ್ ಅವರಿಗೆ ಧನ್ಯವಾದಗಳನ್ನು.